ಬಹುಶಃ ಎಲ್ಲಾ ವೇದಿಕೆಯಲ್ಲಿ ನನಗೆ ಫಸ್ಟ್ ಬರ್ದಿತ್ತು ಇವತ್ತು ಪ್ರಸನ್ನ ಫಸ್ಟ್ ಬಂದರು ಅದು ವಿಷಯ ಫಸ್ಟ್ಗೆ ತಲುಪಿಸಿಬಿಟ್ರು ನಾನು ಹೇಳುದರೇ ಹೇಳ್ಬಿಟ್ಟರು ಆ ಆಲ್ಮೋಸ್ಟ್ ಕವರ್ ಮಾಡಿದ್ದಾರೆ ಅವರು ಯಾವ ಎಲ್ಲ ಕಾರಣದಿಂದ ಸಂತೋಷ ನಿರಪರಾಧಿ ಆಗಿದ್ದಾನೆ ಅಂತ ಹೇಳಿ ಅದನ್ನು ಬಿಟ್ಟು ಈಗ ಮುಂದಿನ ಕಾನೂನಿನ ಅಡಿಯಲ್ಲಿ ನಾವು ಏನ್ ಮಾಡಬಹುದು ಅಂತ ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಿನಗಳಿಂದ ನಿಮಗೆ ವಾಟ್ಸ್ಆಪ್ ಸಂದೇಶಗಳು ಕೆಲವೊಂದು YouTube ಅಲ್ಲಿ ಬರ್ತಾ ಇರಬಹುದು ನೋಟಿಸ್ ಆಗಿದೆ ಸಂತೋಷ್ ರಾವ್ಗೆ ಹೈಕೋರ್ಟ್ ಇಂದ ನೋಟಿಸ್ ಆಗಿದೆ ಅವನನ್ನು ಇನ್ನೂ ಆರೋಪಿಯನ್ನಾಗಿ ಮಾಡ್ತಾರೆ ಅವನನ್ನು ಅರೆಸ್ಟ್ ಮಾಡ್ತಾರೆ ಅಂತ ಬಹುಶಃ ನಾವು ಈ ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಏನು ಹೇಳ್ತಾ ಇಷ್ಟು ದೊಡ್ಡ ಸಭೆಗಳೆಲ್ಲ ಆಗ್ತಾ ಇದೆ ಯಾವ್ದೂ ಕೂಡ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರೋದಿಲ್ಲ ಯಾವಾಗ ಅಪೀಲ್ ಫೈಲ್ ಮಾಡ್ತಾರೋ ಅದು ವೈನ್ ಸ್ಟ್ರೀಮ್ ಮೀಡಿಯಾ ಅಂತ ಏನಿದೆ ಅವರ ಪ್ರೈಮ್ ನ್ಯೂಸ್ ಬಂದ್ಬಿಡ್ತದೆ ಅಂದ್ರೆ ಯಾರಿಗೂ ಸತ್ಯದ ಅನಾವರಣ ಆಗುವುದು ಅವಶ್ಯಕತೆ ಇಲ್ಲ ಅಂತ ಯಾರಿಗೂ ಸತ್ಯ ಬೇಡ ಸಿಬಿಐನವರು ಯಾಕೆ ಅಪೀಲ್ ಮಾಡಿದ್ರು ಅನ್ನುವಂಥದ್ದು ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಯಾರ ಮೇಲೆ ಯಾರ ಒತ್ತಡ ಯಾಕಾಗಿ ಫೈಲ್ ಆಯ್ತು ಯಾಕಾಗಿ ಡಿಲೇ ಮೇಲೆ ಫೈಲ್ ಆಯ್ತು ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿರುವಂತ ವಿಷಯ ವರ್ಷ ನವೆಂಬರ್ ತಿಂಗಳಲ್ಲಿ ಸಿಬಿಐ ಅಪೀಲ್ ಫೈಲ್ ಮಾಡಿದ್ದಾರೆ ದಿನೇಶ್ ಗಾನಿಗರು ನಮ್ಮೊಂದಿಗೆ ಅವರಿಗೂ ಸ್ವಾಗತವನ್ನು ನಾನು ಬೈಸಲ್ಲಿ ನವೆಂಬರ್ ತಿಂಗಳಲ್ಲಿ ಫೈಲ್ ಆದಂತ ಅಪೀಲು ಜನವರಿ ತರ್ತಿ ಫಸ್ಟ್ ಮುಂದೆ ಬಂದಿದೆ ಅಂದ್ರೆ ಮೂರು ತಿಂಗಳು ಬಿಟ್ಟು ನಾನು ಒಂದ್ಸಾರಿ ಕೊಡುವಾಗಲೂ ಹೇಳಿದ್ದೆ ಇಚ್ಛಾಸಕ್ತಿ ಒಳಗಡೆ ಕೇಸ್ ಮುಗಿಸ್ಕೊಡಿ ನೀವು ಅಪೀಲ್ ಹೋಗಿದ್ದೀರಿ ನಿಮ್ಮ ಹಕ್ಕು ನೀವು ಹಾಕಿದ್ದೀರಿ ರೈಟ್ಸ್ ಇದೆ ಹಾಕಿದ್ದೀರಿ ಹಾಕಿ ತೊಂದರೆ ಆರು ತಿಂಗಳಲ್ಲಿ ಮುಗಿಸ್ಕೊಡಿ ಆದ್ರೆ ಫಸ್ಟ್ ಹಿಯರಿಂಗ್ ಬಂದಿರುದ್ರಿ ಮೂರು ತಿಂಗಳು ಬಿಟ್ಟು ನೋಟಿಸ್ ಆದ ತಕ್ಷಣ ನಿಮ್ಮ ಫಾಲೋವರ್ಸ್ ಏನಿದ್ದಾರೆ ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ ಸಂತೋಷ ರಾವ್ ಈ ಸಾರಿ ಒಳಗಡೆ ಹೋಗಿ ಹೋಗ್ತಾನೆ ಹೈಕೋರ್ಟ್ ಗೆ ಬಂದ್ರೆ ಬಂದಾಯ್ತು ನೋಟಿಸ್ ಆಯ್ತು ಅವನನ್ನು ಜೈಲಿಗೆ ಹಾಕಿ ಆಯ್ತು ಅವನಿಗೆ ಇನ್ನೂ ನೋಟಿಸ್ ಸರ್ವಾಗಿಲ್ಲ ನೋಟಿಸ್ ಅನ್ನುವಂಥದ್ದು ಯಾವುದೇ ಅಪೀಲ್ಗಳಲ್ಲಿ ಮ್ಯಾಂಡೇಟರ್ ಪ್ರೊವಿಜನ್ ಇರುವಂತದ್ದು ಅದು ನೈಜವಾಗಿ ಆಗುವಂತಹ ಸಂಗತಿಗಳು ಯಾವುದೇ ಅಪೀಲ್ ಫೈಲ್ ಮಾಡಿದ ತಕ್ಷಣ ಅದರಲ್ಲಿ ನೋಟಿಸ್ ಆಗದೆ ಯಾವುದೇ ಅಪೀಲನ್ನು ಡಿಸೈಡ್ ಮಾಡ್ಲಿಕ್ಕೆ ಆಗುವುದಿಲ್ಲ ಆ ಪ್ರಕ್ರಿಯೆ ಹೈಕೋರ್ಟ್ ಇಂದ ಆಗಿದೆ ಅದು ನಮಗೆ ಫೇವರ್ ಆಗಿ ಆಗಿದೆ ಯಾಕಂದ್ರೆ ಅದು ಬರಬೇಕು ಕೋರ್ಟ್ಗೆ ಬಂದ್ರೆ ನಮಗೆ ಆಗುವಂಥದ್ದು ನಮಗೆ ಸ್ವಲ್ಪ ಡಿಲೇ ಆಯ್ತು ಅಂತ ಬಿಟ್ರೆ ನೋಟಿಸ್ ಆಗೋದ್ರಲ್ಲಿ ಏನು ತೊಂದರೆ ಏನಿಲ್ಲ ಅದರಲ್ಲಿ ನೋಟಿಸ್ ಆಗಲೇಬೇಕು ಅದು ಹಿಯರ್ ಆಗಲೇಬೇಕು ಫರ್ದರ್ ಇನ್ವೆಸ್ಟಿಗೇಷನ್ ಆರ್ಡರ್ ಆಗಲೇಬೇಕು ಆದ್ದರಿಂದ ಈ ನೋಟೀಸಿಗೆ ನಾವು ಏನು ಎದುರು ಏನಿಲ್ಲ ಅದು ನ್ಯಾಯಾಲಯದ ಸಾಮಾನ್ಯ ಪ್ರಕ್ರಿಯೆ ನೋಟಿಸ್ ಸರ್ವ್ ಮೇಲೆ ಇನ್ನು ಯಾವಾಗ ಬರೋದು ಅದರ ಮೇಲೆ ನಾವು ತಲೆ ಕಡಿಸ್ಕೋಬೇಕಾಗ್ತದೆ ಅಷ್ಟೇ ಬಿಟ್ರೆ ನೋಟಿಸ್ ಬಗ್ಗೆ ಯಾವುದೇ ರೀತಿಯ ತಲೆ ಕಡಿಸ್ಕೊಳ್ಳುವಂತ ಅಗತ್ಯ ಏನಿಲ್ಲ ಇನ್ನು ಸಂತೋಷ್ ರಾವು ಬಗ್ಗೆ ಜಜ್ಮೆಂಟ್ ಅಲ್ಲಿ ಹೇಳಿರುವಂತದ್ದು ಈವಾಗಲೇ ಎಕ್ವಿಟಲ್ ಕಮಿಟಿ ಆಗಿದೆ ಎಕ್ವಿಟಲ್ ಕಮಿಟಿ ಬಹುಶಃ ಯಾರಿಗೂ ಎಕ್ವಿಟಲ್ ಕಮಿಟಿ ಇದೆ ಅನ್ನುವಂಥ ಬಗ್ಗೆ ನಾಲೆಜ್ ಕೂಡ ಇರಲಿಲ್ಲ ಕೆಲವೊಂದು ಪೊಲೀಸ್ ಆಫೀಸರ್ಗಳಿಗೂ ಇರಲಿಲ್ಲ ಈ ಸೌಜನ್ಯ ಜಜ್ಮೆಂಟ್ ಬಂದ್ ನಂತರ ಎಕ್ವಿಟಲ್ ಕಮಿಟಿಯ ಬಗ್ಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಎಕ್ವಿಟಲ್ ಕಮಿಟಿ ಮುಂದೆ ಪ್ಲೇಸ್ ರೆಕಾರ್ಡ್ ಪ್ಲೇಸ್ ಮಾಡಿದ್ರೆ ಯಾರೆಲ್ಲ ಇನ್ವೆಸ್ಟಿಗೇಷನ್ ಲ್ಯಾಪ್ ಮಾಡಿದ್ದಾರೆ ಅವರ ಮೇಲೆ ಆಕ್ಷನ್ ಆಗತ್ತೆ ಅನ್ನುವ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರುವಂತ ಒಂದು ವಿಷಯ ಆಗಿದೆ ಇದು ಬಸ್ ಜಜ್ಮೆಂಟ್ ಅಲ್ಲಿ ಎಲ್ಲಿರುವಂತ ಪ್ರಕಾರ ಅಬ್ಸಲ್ಯೂಟ್ಲಿ ನೋ ಟು ಕನೆಕ್ಟ್ ದಿ ಅಕ್ಯೂಸ್ಡ್ ಮೇಲೆ ಯಾವುದೇ ಎವಿಡೆನ್ಸ್ ಇಲ್ಲ ಇಸ್ ನೋ ಅಂತ ಸುಮಾರ್ ದರ್ವಿಡೆನ್ಸ್ ನಾನು ನಡೆಸಿದ್ದೀನಿ ಕೆಲವೊಂದು ಸರ್ ಇದ್ದಾರೆ ಅವರು ಇನ್ವೆಸ್ಟಿಗೇಷನ್ ಯಾವುದೇ ಕೇಸಲ್ಲಿ ಕೂಡ ನಾವು ಸುಮಾರು ಕೇಸಲ್ಲಿ ಎಕ್ವಿಟಲ್ ತಗೊಳ್ತೀವಿ ಎಕ್ವಿಟಲ್ ತಗೊಂಡಾದಾಗ ಅದರಲ್ಲಿ ಎಕ್ವಿಟಲ್ ಕಮಿಟಿಗೆ ರೆಫರ್ ಮಾಡಿ ಅಂತ ಎಲ್ಲಿಯೂ ಬರೆಯೋದಿಲ್ಲ ಯಾಕಂದ್ರೆ ಸಾಕ್ಷಿಯಾದ ಕೊರತೆಯಿಂದ ಈ ಕೇಸನ್ನು ಬಿಡುಗಡೆ ಆಗಿದೆ ಅಂತ ಮಾಡ್ತಾರೆ ಯಾವ ಕಾರಣಕ್ಕಾಗಿ ಇಲ್ಲಿ ಎಕ್ವಿಟಲ್ ಕಮಿಟಿ ಬಂತು ಅಂತ ಹೇಳುವಂತದ್ದು ನಾವೆಲ್ಲ ಪ್ರಶ್ನೆ ಮಾಡುವಂತದ್ದು ಯಾಕೆ ಬಂತು ಅಂದ್ರೆ ಇನ್ವೆಸ್ಟಿಗೇಷನ್ ಮಾಡಿದವರು ಯಾರು ಸಂತೋಷ ಇನ್ವೆಸ್ಟಿಗೇಷನ್ ಘಟನೆ ನಡೆದಿರುವಂತ ಒಂಬತ್ತನೇ ತಾರೀಕಿಗೆ ಸಂತೋಷ ಹನ್ನೊಂದನೇ ತಾರೀಕಿಗೆ ಸಂಜೆ ಏನ್ ಗೋಲ್ಡನ್ ಅವರ್ಸ್ ಅಲ್ಲಿ ಎವಿಡೆನ್ಸ್ ಡೆಸ್ಟ್ರಾಯ್ ಆಗಿದೆ ಅಂತ ಕೋರ್ಟ್ ಹೇಳ್ತಿದೆ ಅದು ಹತ್ತನೇ ತಾರೀಕು ಆಗಿರುವಂತದ್ದು ಹತ್ತನೇ ತಾರೀಕು ಆಗಿರುವಂತಹ ಗೋಲ್ಡನ್ ಅವರ್ಸ್ ಅಲ್ಲಿ ಸಾಕ್ಷಿ ನಾಸನ ಸಂತೋಷವು ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ ಒಂದು ವೇಳೆ ಸಂತೋಷವು ಇವರಿಗೆ ಪ್ರಭಾವ ಹೇಗೆ ಬೀರ್ಲಿಕ್ಕೆ ಸಾಧ್ಯ ಅಂತ ಸಂತೋಷವೇ ಇವರಿಗೆ ಪ್ರಭಾವ ಬೀರಿದ್ದಾನೆ ಅಂತ ಆದ್ರೂ ಅದನ್ನೇ ಬಂದು ನೀವು ಎಕ್ವಿಟಬಲ್ ಕಮಿಟಿ ಮುಂದೆ ಹೇಳಿ ನಮಗೆ ಸಂತೋಷವೇ ಪ್ರಭಾವ ಬೀರಿದ್ದಾನೆ ಅವನನ್ನೇ ಅರೆಸ್ಟ್ ಮಾಡಿದ್ದು ಹೇಳಿ ಎಕ್ವಿಟಬಲ್ ಕಮಿಟಿ ಮುಂದೆ ಆದ್ರೂ ಹೇಳಿ ಬಂದು ಒಂದು ಕಾಮನ್ ಸೆನ್ಸ್ ಅಂತ ಇದೆಯಲ್ಲ ಅದು ಬೇಕಲ್ಲ ಒಬ್ಬ ಯಾವ್ದೋ ಅಮಾಯಕ ದೇವಸ್ಥಾನಕ್ಕೆ ಬಂದು ಅವರನ್ನು ಇಳಿದು ಹಾಕಿ ಇವಾಗ ನಿಮಗೆ ಪ್ರೆಜರ್ ಆಗ್ತಾನೆ ಅಂತ ನಾವು ಯಾವ ರೀತಿಯಲ್ಲಿ ನೀವು ನಮ್ಗೆ ಕನ್ವಿನ್ಸ್ ಮಾಡ್ತೀವಿ ಎಕ್ವಿಟಲ್ ಕಮಿಟಿ ಆಗ್ಲೇಬೇಕು ಅದು ಅದರ ಪ್ರಕಾರ ಬಹುಶಃ ಒಂದು ಕ್ಲಾಸ್ ಅಲ್ಲಿ ಮಿಸ್ ಆಗಿರ್ಬೋದು ಜಜ್ಮೆಂಟ್ ಅಲ್ಲಿ ಟೈಮ್ ಲಿಮೆಂಟ್ ಮೇಲೆ ಎಕ್ವಿಟಲ್ ಕಮಿಟಿ ಏನಾದ್ರು ಮಾಡಿದ್ರೆ ಇವಾಗ ಅಧಿಕಾರಿಗಳು ಖಂಡಿತ ಅದರ ಬಗ್ಗೆ ಶಿಕ್ಷೆ ಅನುಭವಿಸ್ತಾ ಇದ್ರು ಇಲ್ಲಿ ಇನ್ನೊಂದು ಏನಾಗತ್ತೆ ಅಂದ್ರೆ ಎಕ್ವಿಟಲ್ ಕಮಿಟಿ ಮುಂದೆ ಪ್ಲೇಸ್ ಮಾಡದ ನಂತರ ಅಧಿಕಾರಿಗಳನ್ನ ಹಂಗೆ ಬಿಡದಕ್ಕ ಆಗುತ್ತಾ ಇಲ್ವಾ ಅಂತ ಇಲ್ಲ ಬಿಡಬಹುದ ಬೇಡವಾ ಅಂತ ಎಕ್ವಿಟಲ್ ಕಮಿಟಿ ಮಾಡಿರುವಂತದ್ದೇ ಇಲ್ಲಿ ಎವಿಡೆನ್ಸ್ ಲ್ಯಾಬ್ಸ್ ಆಗಿದೆ ಅಂತ ಈ ಹನ್ನೊಂದು ವರ್ಷದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಂತ ನ್ಯಾಯಾಲಯದ ಪ್ರಕ್ರಿಯೆಯನ್ನು ಪೂರ್ತಿಗೊಳಿಸಿದ ನಂತರ ಮಾಡಿರುವಂತಹ ಆರ್ಡರ್ ಅದು ಎಕ್ವಿಟಲ್ ಕಮಿಟಿ ಅದರಲ್ಲಿ ಇಲ್ಲಿ ಇನ್ವೆಸ್ಟಿಗೇಷನ್ ಲ್ಯಾಬ್ಸ್ ಆಗಿಲ್ಲ ಅಂತ ಇಲ್ಲ ಅದಕ್ಕೆ ಯಾರು ಇನ್ವೆಸ್ಟಿಗೇಷನ್ ಲ್ಯಾಬ್ಸ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಮಾತ್ರ ಇಲ್ಲಿ ಚರ್ಚೆ ಆಗ್ಬೇಕಾಗಿದ್ದೇ ಹೊರತು ಇನ್ವೆಸ್ಟಿಗೇಷನ್ ಲ್ಯಾಬ್ಸ್ ಆಗಿಲ್ಲ ಅಂತ ಬರದೇ ಇಲ್ಲ ಯಾಕಂದ್ರೆ ಆರ್ಡರ್ ಆಗಿದೆ ನೋಡೋಣ ಆನ್ಸರ್ ಸಿಬಿಐ ನವರು ಈಗ ಸಿಬಿಐ ನವರು ಸಂತೋಷ ಒಬ್ನೇ ಅಲ್ಲ ಅಂತ ಹೇಳಿ ಇನ್ನೊಂದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ ಸಿಬಿಐ ನವರು ಸಂತೋಷ ಹಾಕಿರೋದಲ್ಲ ಸಿಬಿ ಐನವರು ಸಂತೋಷ ಅವ್ರ ಜೊತೆ ಇನ್ನು ಮೂರು ಜನ ಏನು ಮಲ್ಲಿಕ್ ಜೈನ್ ಜೀರಾ ಜೈನ್ ಉದಯ್ ಜೈನ್ ಏನಿದ್ದಾರೆ ಅವರ ಮೇಲೆ ಅಪ್ಲಿಕೇಶನ್ ಹಾಕಿದ್ದಾರೆ ಅದು ಡಿಸ್ಮಿಸ್ ಆಗಿದ ಹೋಗ್ಲಿಲ್ಲ ಯಾಕೆ ಹೋಗ್ಲಿಲ್ಲ ಅಂತ ನಮ್ದು ಪ್ರಶ್ನೆ ನೀವು ಅದಕ್ಕೆ ಉತ್ತರ ಕೊಡ್ಬೇಕು ಸಂತೋಷವನ್ನು ಡಿಲೇ ಮೇಲೆ ಹೋದಾಗ ನೀವು ಅವರು ಅವರ ಮೇಲೆ ಹಾಕಿರುವ ಅಪ್ಲಿಕೇಶನ್ ಡಿಸ್ಮಿಸ್ ಆದಾಗ ನೀವು ಯಾಕೆ ಹೋಗ್ಲಿಲ್ಲ ಇಲ್ಲಿ ಸೇಮ್ ರಿಸಲ್ಟ್ ಇಲ್ಲಿ ಸಂತೋಷ ಆಗಿದೆ ಅಂತ ಬಂದಿದೆ ಆಗಿದೆ ಅಂತ ಬಂದಿದೆ ನೀವು ಇಲ್ಲಿ ಯಾಕೆ ಅಲ್ಲಿ ಯಾಕೆ ಅಂತ ನೀವು ಆನ್ಸರ್ ಮಾಡಬೇಕು ಇನ್ನು ಕ್ವಶನ್ ರೈಸ್ ಮಾಡಿದ್ದು ಅದು ಹಲವಾರು ದಿನದಿಂದ ಅದನ್ನೇ ಮಾಡ್ತಾ ಇದ್ದೇವೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಹೇಳಿ ನ್ಯಾಯಾಲಯದಲ್ಲಿ ಎವಿಡೆನ್ಸ್ ಆದಾಗ ಟೈಮ್ ಅಲ್ಲಿ ಅಂದ್ರೆ ಡಾಕ್ಟರ್ ಏನು ಹೇಳಿದ್ರು ಒಂದು ಜನರಿಗಿಂತ ನಾಲ್ಕು ಜನರು ಸೇರಿ ಮಾಡಿರುವಂತ ಅತ್ಯಾಚಾರ ಕೊಲೆ ಅಂತ ಹೇಳಿದ್ರು ಈ ಆಧಾರದ ಮೇಲೆ ಸಂತೋಷ ಒಬ್ಬನೇ ಅಲ್ಲ ಇದರಲ್ಲಿ ಇನ್ನೂ ಮೂರು ಜನ ನಾಲ್ಕು ಜನ ಇದ್ದಾರೆ ಅಂತ ಹೇಳಿ ಕೋರ್ಟ್ ಆರ್ಡರ್ ಮಾಡಿದಾಗ ನೀವೇ ಹೋಗಿ ಅದನ್ನು ಸ್ಟೇ ಮಾಡ್ಕೊಂಡು ಬಂದಿದ್ದು ಬೇರೆ ಯಾರು ಅಲ್ಲ ನಿಮಗೆ ಸಂಬಂಧನೇ ಇರಲಿಲ್ಲ ಅದು ನೀವು ಯಾವ ಕಾರಣಕ್ಕಾಗಿ ಅದನ್ನು ಸ್ಟೇ ಮಾಡ್ಕೊಂಡು ಬಂದ್ರಿ ಇನ್ವೆಸ್ಟಿಗೇಷನ್ ಆಗದಾಗಿ ತಡೀತಿದ್ರಿ ಅನ್ನೋ ಬಗ್ಗೆ ನೀವು ಮಾಹಿತಿ ಜನ ತೆಗೆ ಹೇಳ್ಬೇಕು ನಾವು ಎಲ್ಲದಕ್ಕೂ ರೆಡಿ ಎಲ್ಲದಕ್ಕೂ ರೆಡಿ ಅಂತ ಹೇಳಿದ್ರೆ ಆಗೋದಿಲ್ಲ ಒಂದು ಕಡೆ ಎಲ್ಲದಕ್ಕೂ ಒಂದು ರೆಡಿ ಅಂತ ಹೇಳ್ತೀರಿ ಇನ್ನೊಂದು ಕಡೆ ಫರ್ದರ್ ಇನ್ವೆಸ್ಟಿಗೇಷನ್ ಆಗಿಲ್ಲದ ಹೋಗಿ ಸ್ಟೇ ಮಾಡ್ಕೊಂಡು ಬರ್ತೀವಿ ನಾವು ನ್ಯಾಯಾಲಯದ ಮೇಲೆ ಬ್ಲೇಮ್ ಮಾಡಕ್ಕೆ ಇಲ್ಲ ಯಾವ ಕಾರಣಕ್ಕಾಗಿ ಅದು ಸ್ಟೇ ಆಯ್ತು ಅಂತ ಆದ್ರೆ ಯಾಕೆ ಹೋದ್ರಿ ಅಂತ ಹೇಳಿ ಈಗ ನಾವು ಹೋಗ್ಬೋದಿತ್ತಾರ ನಾವು ಹೋಗ್ಬೋದಿತ್ತಲ್ಲ ಈಗ ನೀವು ಯಾರಾದರೂ ಹೋಗ್ಬೋದು ಅವರ ಲೆಕ್ಕದಲ್ಲಿ ಅಂತ ಪರ್ಟಿಕ್ಯುಲರ್ ಆಗಿ ಯಾರು ಪರ್ಸನ್ ಮಾಡಿ ಹೇಳಿಲ್ಲ ಇವರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಕುಮಲಕಾಯಿ ಕಲ್ಲ ಅನ್ನುವ ಗಾದೆ ಬಗ್ಗೆ ಅಂತ ನೀವು ಯಾಕೆ ಸ್ಟೇ ಮಾಡಕ್ ಹೋದ್ರಿ ಒಂದ್ ವೇಳೆ ಅದೇ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿದ್ದಿದ್ರೆ ಇವಾಗ ನಿಮಗೆ ಅದನ್ನೇ ಹೆಲ್ಪ್ ಇತ್ತಲ್ಲ ಅಂದ್ರೆ ನಿಮಗೆ ಇನ್ವೆಸ್ಟಿಗೇಷನ್ ಫೇರ್ ಇನ್ವೆಸ್ಟಿಗೇಷನ್ ಏನಂತ ಇದೆ ಅದು ಬೇಡ ನಿಮಗೆ ದಾರಿ ತಪ್ಪಿಸುವಂತ ಕೆಲಸ ಮಾತ್ರ ಆದ್ದರಿಂದ ಅಪೀಲ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಂತೋಷ ಹೊರಗಡೆ ಬಂದೇ ಬರ್ತಾನೆ ನೋಡೋಣ ಸಿ ಬಿ ಸಿಬಿಐ ಯಾವ ರೀತಿಯಲ್ಲಿ ಆರ್ಗ್ಯುಮೆಂಟ್ ಮಾಡ್ತಾರೆ ನಾವು ಅವ್ರು ಹಾಕಿರೋದ ಅಪ್ಲಿಕೇಶನ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ ಇನ್ವೆಸ್ಟಿಗೇಷನ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ ಯಾವ ಎವಿಡೆನ್ಸ್ ಮೇಲೆ ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ ನೋಡೋಣ ಅಪೀಲ್ ಮೇಮ ಇನ್ನೂ ಬಂದಿಲ್ಲ ಬಂದ್ಮೇಲೆ ಅದಕ್ಕೆ ರಿಪ್ಲೈ ಮಾಡೋಣ ಎಕ್ವಿಡಾನ್ ಕಮಿಟಿಯಲ್ಲಿ ಆದಷ್ಟು ಬೇಗ ಅದು ಆದ್ರೆ ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಹೋಗ್ತದೆ ಅನ್ನೋ ಭಾವನೆ ನಂದು ಕೂಡ ಆದ್ದರಿಂದ ಯಾರು ತಾಳ್ಮೆಯನ್ನು ಕಳ್ಕೊಳ್ಳೋದು ಬೇಡ ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ ಅಲ್ಲಿ ಹಾಗೆ ಆಗತ್ತೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಆದ್ರೂ ಇದು ಮುಗ್ದು ನಮಗೊಂದು ಉತ್ತಮ ಸಂದೇಶ ನಮ್ ಕಡೆಯಿಂದ ಹೋಗ್ಲಿ ಅಂತ ನಾನು ಭಾವ ಹಾರೈಸ್ತಾ ನನಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಬಂದಿಸ್ತಾ ನನ್ನ ಈ ಮಾತಿಗೆ ಪಣಿಸ